ಈಗ ಹಾಗಲಕಾಯಿಗೆ ಏನೇನು ಮಸಾಲೆ ಬೇಕು ಅಂತ ನಾನು ತೋರಿಸ್ತೀನಿ. ಈಗ ಫಸ್ಟು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿರೋದು ಹಾಕ್ಕೊಳ್ಳೋಣ. ಈ ಥರ ಸಣ್ಣ ಕಟ್ ಮಾಡ್ಕೊಂಡಿರ್ಬೇಕು ಈರುಳ್ಳಿನ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಕಡಲೆಕಾಯಿ ಬೀಜನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ತರಿ ತರಿಯಾಗಿದೆ ಅಂತ ನೈಸೇನಿಲ್ಲ. ನಾವು ಕಡಲೆಕಾಯಿ ಬೀಜ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ. ನಮ್ಮ ಖಾರ ಎಷ್ಟು ಬೇಕಷ್ಟು ಸ್ವಲ್ಪ ಖಾರ ನಾನು ಹಾಕೋತಾ ಇದ್ದೀನಿ. ಯಾಕಂದರೆ ಅದು ಹುಳಿ ಹುಳಿ ಖಾರ ಖಾರ ಸಿಹಿ ಸಿಹಿಯಾಗಿರಬೇಕು, ಚೆನ್ನಾಗಿರುತ್ತೆ. ಇಷ್ಟು ಹಾಕೋತಾ ಇದ್ದೀನಿ. ಮತ್ತು ಉಪ್ಪು ಸ್ವಲ್ಪ, ಆಮೇಲೆ ನೋಡಿ ಹಾಕ್ಕೊಳ್ಳೋಣ ಉಪ್ಪು. ಆಮೇಲೆ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಎಣ್ಣೆಲೇ ಕಲಿಸ್ಕೋಬೇಕಿದು, ಕೈಯಲ್ಲೇ ನೀಟಾಗಿ ಕಲಿಸ್ಕೊಳ್ಳೋಣ. ಎಣ್ಣೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕಿದ್ರೆ ನಡೆಯುತ್ತೆ. ಈ ಶೇಂಗಾದಲ್ಲೂ ಎಣ್ಣೆ ಇರುತ್ತೆ. ಇದು ತುಂಬ ತುಂಬಾ ರುಚಿಯಾಗಿರುತ್ತೆ ಇದು ಹಾಗಲಕಾಯಿ ಪಲ್ಯ. ನೀವು ಮಾಡಿಬಿಟ್ಟು ಹೇಗಿದೆ ಅಂತ ಹೇಳಿ ನಂಗೆ ತಿಳಿಸಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಎಣ್ಣೆ ಕಮ್ಮಿ ಬಿತ್ತು. ಈ ಥರ ಕೈಯಲ್ಲಿನೇ ಚೆನ್ನಾಗಿ ಮಿಕ್ಸ್ ಆಯಿತು ಎಲ್ಲವೇ. ಈಗ ಹಾಗಲಕಾಯಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀವಿ ಉಪ್ಪಲ್ಲಿ ಒಂದು 3 ಸಲ. ಮಸಾಲೆ ಎಲ್ಲ ರೆಡಿ ಆಯಿತು. ಈಗ ಒಗ್ಗರಣೆ ಮಾಡೋಣ. ಈಗ ಹೆಂಗೆ ಮಾಡೋದು ಹಾಗಲಕಾಯಿ ಪಲ್ಯ ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳೋಣ. ಸಾಸಿವೆ, ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಸ್ವಲ್ಪ ಕೆಂಪಾಗಲಿ ಬೆಳ್ಳುಳ್ಳಿ, ಹಾಗಲಕಾಯಿ, ಹಾಕೋಣ. ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ, ಸ್ವಲ್ಪ ಹೊತ್ತು ಎಣ್ಣೆಲೇ ಬೇಯಕ್ಕೆ ಬಿಟ್ಬಿಡೋಣ. ಅದು ಕಲರ್ ಚೇಂಜ್ ಆಗಲಿ ಸ್ವಲ್ಪ ಹೊತ್ತು. ಈಗ ಆಗಿದೆ ಅಂತ ನೋಡೋಣ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂತ ನೋಡೋಣ. ಕಲರೆಲ್ಲ ಚೇಂಜ್ ಆಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಹಂಗೆ ತಿನ್ನಬೇಕು ಅನಿಸ್ತಾ ಇದೆ, ಹಂಗಿದೆ. ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ಮಸಾಲೆ ಕಲಿಸ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಣಸೆ ರಸ ಹಾಕ್ತಾಯಿದ್ದೀನಿ. ನಿಮ್ಗೆ ಹುಣಸೆಹಣ್ಣು ಇಷ್ಟ ಇಲ್ಲ ಅಂದರೆ ನಿಂಬೆಹಣ್ಣು ಹಾಕ್ಕೋಬೋದು. ಯಾಕಂದರೆ ಹುಣಸೆಹಣ್ಣು ಕೆಲವ್ರಿಗೆ ಎದೆ ಉರಿಯುತ್ತೆ, ಅದಕ್ಕೋಸ್ಕರ ಹಾಕ್ಕೊಳ್ಳಲ್ಲ. ನಾನು ಆದಷ್ಟು ನಿಂಬೆಹಣ್ಣೆ ಯೂಸ್ ಮಾಡೋದು. ಆದರೆ ನಿಂಬೆಹಣ್ಣಿಗಿಂತ ಇವತ್ತು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಹುಣಸೆಹಣ್ಣು ರಸ, ಅದರಲ್ಲೇ ಬೇಯಲಿ. ಬೆಲ್ಲ ಹಾಕೋಣ. ಒಂದಿಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಕೋಣ ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಇಷ್ಟೇ ಸಾಕು. ಅಂದರೆ ಮಸ್ತ್ ಬರುತ್ತೆ ಹಾಗಲಕಾಯಿ ಗೊಜ್ಜು. ನೀವು ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ನನಗೆ ಖಂಡಿತ ತಿಳಿಸಿ. ಇದನ್ನು ಖಂಡಿತ ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಹಾಗಲಕಾಯಿ ಪಲ್ಯನ. ಒಂದು 5 ನಿಮಿಷ ಬಿಡೋಣ. ಬಿಟ್ಟು ಪ್ಲೇಟ್ ಮುಚ್ಚಿಬಿಡೋಣ. ಆಮೇಲೆ ನೋಡೋಣ. ಇವಾಗ ಆಗಿದೆ ಅಂತ ನೋಡೋಣ.
ಹೆಂಗಾಗೈತಪ್ಪ ನೋಡ್ರಿ, ಹೆಂಗೆ ಎಣ್ಣೆ ಬಿಟ್ಕೊಂಡಿದೆ. ಸೂಪರಾಗಿದೆ ಪಲ್ಯ. ನೋಡ್ತಾ ಇದ್ದರೆ ಹಂಗೆ ಚಪಾತಿ, ಅನ್ನ ಎಲ್ಲದಕ್ಕೂ ತುಂಬಾ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯಗಳು. ಹಾಗಲಕಾಯಿ ಪಲ್ಯ ಅಂದರೆ ಯಾರೂ ತಿನ್ನೋದೇ ಇಲ್ಲ. ಈ ಥರ ಮಾಡಿ ಎಲ್ಲರೂ ತಿಂತಾರೆ, ಹಾಗಲಕಾಯಿ ಕೂಡ ಕಾಣುತ್ತೆ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೇಗಿದೆ ಅಂತೇಳಿ ಮಾಡಿಬಿಟ್ಟು ನಂಗೆ ಕಾಮೆಂಟಲ್ಲಿ ಹೇಳಿ, ಆಯಿತಾ? ನೋಡಿರಿ ಯಾವ ಥರ ಇದೆ ಹಾಗಲಕಾಯಿ ಪಲ್ಯ. ಅದೇ ಕಡಲೆಕಾಯಿ ಬೀಜ ಹಾಕಿದ್ವಿ ಎಲ್ಲ ಹುರಿದ್ಬಿಟ್ಟು ಪೌಡ್ರ್ ಮಾಡಿ, ಅದು ಎಣ್ಣೆನೇ ಹಂಗೆ ಬಿಟ್ಕೊಂಡಿದೆ. ನೋಡಿರಿ, ಅದೇ ಎಣ್ಣೆ ಗೊಜ್ಜು. ಎಲ್ಲ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಖಾರ, ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲ ಹಾಕಿದ್ವಿ ಅಲ್ಲ. ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಕಡಲೆಕಾಯಿ ಬೀಜದ ಎಣ್ಣೆ ಹಂಗೆ ಬಿಟ್ಕೊಂಡಿದ್ದೆ. ಈ ಥರ ಹಾಗಲಕಾಯಿ ಪಲ್ಯ ಮಾಡಿ ಹೇಗಿದೆ ಅಂತೇಳಿ ನನಗೆ ತಿಳಿಸಿ. ಬಾಯ್.